ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ವಿಶ್ವ ದಾಖಲೆ ಬರೆದ ವಿಂಡೀಸ್ ಆಟಗಾರ, 6 ಬಾಲ್ಗೆ 6 ಸಿಕ್ಸರ್. ಇನ್ನು ದಿಗ್ಗಜ ಆಟಗಾರರ ದಾಖಲೆ ಇದೀಗ ನುಚ್ಚು ನೂರಾಗಿದೆ. ವಿಂಡೀಸ್ ಆಟಗಾರ ಯಾರಪ್ಪ ಅಂದರೆ ನಿಕೋಲಸ್ ಪುರನ್ ಅವರು ಇದೀಗ ಇಂದು ಅಫ್ಘಾನ್ ವಿರುದ್ಧ ವಿಶ್ವ ದಾಖಲೆ ಬರೆದರು. ಅಂದರೆ ಕೇವಲ 53 ಬಾಲ್ಗೆ 98 ರನ್ ಹೊಡೆದರು. ಅಂದರೆ ಒಂದೇ ಓವರ್ನಲ್ಲಿ ಇದೀಗ 6 ಬಾಲ್ಗೆ 36 ರನ್ ಸಿಡಿಸಿ ದಿಗ್ಗಜ ಆಟಗಾರರ ದಾಖಲೆ ಇದೀಗ ನುಚ್ಚು ನೂರು ಮಾಡಿದ್ದಾರೆ. ನಿಕೋಲಸ್ ಪುರನ್ Azmatullah ಅವರ ಒಂದೇ ಓವರ್ನಲ್ಲಿ 6 ಬಾಲ್ಗೆ 36 ಹೊಡೆದರು. ಅಂದರೆ ಮೊದಲ ಬಾಲ್ ಸಿಕ್ಸ್ ಆದರೆ ಎರಡನೇ ಬಾಲ್ ನೋ ಬಾಲ್ ಆಗಿ ಫೋರ್ ಹೋಯಿತು. ಅಂದರೆ ಮೂರನೇ ಬಾಲ್ ವೈಡ್ ಹೋಗಿ ಫೋರ್ ಹೋದರೆ ನಾಲ್ಕನೇ ಬಾಲ್ ಡಾಟ್, ಇನ್ನು ಐದನೇ ಬಾಲ್ ಕೂಡ ಫೋರ್ ಆಗಿ ಎಲಿವಾಗಿತ್ತು. ಬಟ್ ಐದನೇ ಬಾಲ್ ಫೋರ್ ಹೋದರೆ ಆರನೇ ಬಾಲ್ ಸಿಕ್ಸ್, ಏಳನೇ ಬಾಲ್ ಕೂಡ ಇಲ್ಲಿ ಸಿಕ್ಸ್ ಹೋಯಿತು. ಈ ಮೂಲಕ T20 ಕ್ರಿಕೆಟ್ನಲ್ಲಿ ಯುವರಾಜ್ ಅವರ ದಾಖಲೆ ಕೂಡ ಇವರು ನುಚ್ಚುನೂರು ಮಾಡಿದರು. ಅಂದರೆ ಈ ಹಿಂದೆ ಯುವರಾಜ್ ಆಗಲಿ, ಕಿರಣ್ ಪೊಲಾರ್ಡ್, ರೋಹಿತ್ ಶರ್ಮಾ ಮತ್ತು ರಿಂಕು ಸಿಂಗ್ ಈ ದಿಗ್ಗಜ ಆಟಗಾರರೆಲ್ಲ ಏನಪ್ಪ ಅಂದರೆ ಒಂದೇ ಓವರ್ನಲ್ಲಿ 36 ರನ್ ಹೊಡೆದು ದಾಖಲೆ ಬರೆದರು. ಇದೀಗ ಅವರ ಒಂದು ದಾಖಲೆಗೆ ಇವರು ಸಮ ಆಗಿದ್ದಾರೆ ಅಂತ ಹೇಳ್ಬೋದು. ಬಟ್ ಈ ಮೂಲಕ ವಿಂಡೀಸ್ ಕ್ರಿಕೆಟ್ನಲ್ಲಿ ಕೂಡ, ಅಂದರೆ ವಿಂಡೀಸ್ T20 ಕ್ರಿಕೆಟ್ನಲ್ಲಿ 2000 ರನ್ ಕೂಡ ಇವರು ಹೊಡೆದರು. ಇದು ವಿಶ್ವ ದಾಖಲೆ ಅಂತಲೇ ಹೇಳ್ಬೋದು. ಅಂದರೆ ಮತ್ತೊಂದು ದಾಖಲೆ ಏನಪ್ಪ ಅಂದರೆ ಇದೀಗ T20 ಕ್ರಿಕೆಟ್ನಲ್ಲಿ ವಿಂಡೀಸ್ ಪರ ಅತಿ ಹೆಚ್ಚು ಸಿಕ್ಸ್ ಬಾರಿಸಿದ ಆಟಗಾರ ಕೂಡ ನಿಕೋಲಸ್ ಪುರನ್ ಆಗಿದ್ದಾರೆ. ಅಂದರೆ ಕ್ರಿಸ್ ಗೇಲ್ 124 ಸಿಕ್ಸ್ ಹೊಡೆದು ವಿಶ್ವ ದಾಖಲೆ ಬರೆದಿದ್ರು. ಅವರ ಒಂದು ದಾಖಲೆ ಇದೀಗ ಕಂಪ್ಲೀಟ್ ಆಗಿ ಡೆಮಾಲಿಷ್ ಮಾಡಿದ್ದಾರೆ. 128 ಸಿಕ್ಸ್ ಅವರು ವಿಂಡೀಸ್ ಪರ T20 ಕ್ರಿಕೆಟ್ನಲ್ಲಿ ಹೊಡೆದಿದ್ದಾರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಹಾಗೆ ನೀವೇನಾದರೂ ಫೇಸ್ಬುಕ್ಕಲ್ಲಿ ನೋಡ್ತೀರ ಅಂದರೆ ಅಲ್ಲಿನೂ ಕೂಡ ಫಾಲೋ ಮಾಡ್ತಾ ಬನ್ನಿ. Thank you.